ಹಾಯ್ ಫ್ರೆಂಡ್ಸ್, ಈಗೊಂದು ಸಿಂಪಲ್ ಆ್ಯಂಡ್ ಈಸಿ ಕ್ರೋಶ ಕುಚ್ಚು ಕಟ್ಟೋಣ. ನೀಡಲ್ ನಂಬರ್ ಟೆನ್ ತೊಗೊಂಡಿದ್ದೀನಿ, ಆರಳೆ ದಾರ. ಇಲ್ಲಿ ಸಿಂಗಲ್ ಒಂದು ನಾಟ್ ಹಾಕೋಣ, ಥ್ರೆಡ್ಗೆ ನಾಟ್ ಹಾಕಿ ಒಂದು ಸಿಂಗಲ್ ಲಾಕ್, ಸಿಂಗಲ್ ಲಾಕ್ ಆದಮೇಲೆ ಪಕ್ಕದಲ್ಲಿ ಇನ್ನೊಂದು ಲಾಕ್ ಮಾಡೋಣ, ಸೇಫ್ಟಿಗಾಗಿ ಇನ್ನೊಂದು ಲಾಕ್ ಮಾಡೋಣ. ಲಾಕ್ ಆಯ್ತಲ್ಲ, ಟೂ ಚೈನ್ ಟೂ ಚೈನ್ ತೊಗೊಂಡು ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಪಕ್ಕದಲ್ಲೇ ಒಂದು ಲಾಕ್ ಮಾಡೋಣ. ಎರಡರಲ್ಲೊಂದು ಒಂದು ಕಂಬ ಮಾಡ್ಕೋದು, ಎರಡರಲ್ಲೊಂದು ಇನ್ನೆರಡರಲ್ಲೊಂದು ಒಂದು ಕಂಬ ಆಯಿತು. ಆಮೇಲೆ ಮೇಲೆ ತ್ರೀ ಚೈನ್ ಮಾಡಿ ತ್ರೀ ಚೈನ್ ಮಾಡ್ಕೊಂಡು ಇಲ್ಲಿ ಹೋಲ್ ಇರುತ್ತಲ್ಲ, ಟೂ ಚೈನ್ ಅದು ಮತ್ತು ಕಂಬದ ನಡುವೆ ಹೋಲ್ ಇರುತ್ತಲ್ಲ, ಅಲ್ಲಿ ತೊಗೊಂಡು ಒಂದು ಸಿಂಗಲ್ ಲಾಕ್ ಮಾಡೋಣ. ಅಂದರೆ ಪಿಕಾಕ್ ಆರ್ಚ್ ಬರುತ್ತೆ, ಇಲ್ಲೊಂದು ಪಿಕಾಕ್ ಆರ್ಚ್ ಬರುತ್ತೆ. ಮತ್ತು ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಅದು ನೋಡಿ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿಕೊಂಡು ಪಕ್ಕದಲ್ಲೇ ಒಂದು ಟೂ ಪಾಯಿಂಟ್ ಅಥವಾ ಒಂದು ಪಾಯಿಂಟ್ ಅದು ಬಿಟ್ಟು ಲಾಕ್ ಮಾಡ್ಕೊಳ್ಳಿ. ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಮತ್ತೆ ಅದೇ ರೀತಿ ತ್ರೀ ಚೈನ್. ತುಂಬಾ ಈಜಿ ಇದೆ ಇದು ಫ್ರೆಂಡ್, ಸಿಂಪಲ್ ಆ್ಯಂಡ್ ಈಸಿ ಇದೆ, ಬೇಗ ಕೂಡ ಮುಗಿಯುತ್ತೆ. ಮತ್ತು ಅದೇ ರೀತಿ ಇಲ್ಲಿ ಮತ್ತೊಂದು ಲಾಕ್ ಮಾಡೋಣ. ಕಂಬ ತಗೊಂಡು ಮತ್ತೆ ಮೂರು ಚೈನ್ ಹಾಕಿ ಮೇಲೆ ಪಿಕಾಕ್ ಬರೋ ಹಾಗೆ ಆರ್ಚ್ ಕಂಪ್ಲೀಟ್ ಮಾಡಬೇಕು. ವಿದೌಟ್ ಕುಚ್ಚು ನಡೆಯುತ್ತೆ, ಕುಚ್ಚು ಹಾಕಿ ಆದರೂ ನಡೆಯುತ್ತೆ, ಎರಡೂ ತುಂಬಾ ಚೆನ್ನಾಗಿ ಕಾಣುತ್ತೆ ಇದು. ಒನ್ ಟೂ ತ್ರೀ ತ್ರೀ ಆಯ್ತಲ್ಲ, ಇನ್ನೊಂದು ಬೇಕಾದರೂ ಹಾಕ್ಕೊಳ್ಳಿ, ಅಥವಾ ಮೂರು ಅಥವಾ ನಾಲ್ಕು ಹಾಕ್ಕೊಳ್ಳಿ. ನಾ ಇಲ್ಲಿ ಫೋರ್ ಕಂಬಗಳನ್ನ ಹಾಕ್ತಾಯಿದ್ದೀನಿ. ಇಲ್ಲಿ ಕಂಬ ಹಾಕಿ ಮತ್ತು ತ್ರೀ ಚೈನ್ ತ್ರೀ ಚೈನ್ ಆದ ಕೂಡಲೇ ಇಲ್ಲಿ ಲಾಕ್ ಲಾಕ್ ಆದಮೇಲೆ ಇಲ್ಲಿ ಫೋರ್ ಚೈನ್ ಹಾಕೋಣ. ಇಲ್ಲಿ ನೀವು ಕುಚ್ಚು ಕಟ್ಟೋರು ಕಟ್ಬೋದು, ಇಲ್ಲ ವಿದೌಟ್ ಕುಚ್ಚು ಬೇಕಂದರೆ ಇಲ್ಲಿ ಬೀಡ್ ಹಾಕ್ಬೋದು. ಇಲ್ಲಿ ನಾನು ಬೀಡ್ ಹಾಕಿ ತೋರಿಸ್ತಾ ಇದ್ದೀನಿ. ನಾರ್ಮಲ್ ಬೀಡದು. ಮತ್ತು ಟೂ ಚೈನ್ ಎಲ್ಲಿಗೆ ಬರುತ್ತೆ ಅಲ್ಲಿ ನೋಡಿ ಗ್ಯಾಪ್ ಮಾಡ್ಕೊಂಡು ಅಲ್ಲಿಗೆ ಲಾಕ್ ಮಾಡಿ.
ಸೂಜಿ ಮೇಲೆ ಒಂದು ದಾರ ಸುತ್ತಕೊಂಡು ಮತ್ತೆ ಇಲ್ಲೇ ಲಾಕ್ ಮಾಡ್ಕೊಂಡು ಮತ್ತೆ ತ್ರೀ ಚೈನ್, ಮತ್ತು ಪಿಕಾಕ್ ಆರ್ಚ್ ಬರುತ್ತೆ. ಇಷ್ಟ ಆಯ್ತಲ್ಲ. ಇಲ್ಲಿ ಕುಚ್ಚು ಬೇಕಾದರೂ ಕುಚ್ಚು ಕಟ್ಕೋಬೋದು. ಇಲ್ಲಿ ಫೋರ್ ಫೋರ್ ಕಂಬ, ಇಲ್ಲಿ ಫೋರ್ ಕಂಬ. ಇನ್ನು ಬಿಗ್ ಸೈಡ್ ಬೀಡ್ ತಗೊಂಡು ಇಲ್ಲಿ ಫ್ಲವರ್ ಪೆಟಲ್ಸ್ಗಳನ್ನು ಮಾಡೋಣ. ಇಲ್ಲಿ ಫ್ಲವರ್ಸ್ ಇದ್ದಿದ್ದು ನೋಡಿ, ಈ ಸೈ ಈ ಥರ ಬೀಡ್ ತೊಗೊಂಡಿನಿ. ನಿಮಗೆ ಯಾವ್ದು ಅನುಕೂಲ ಆಗುತ್ತೆ ಅಲ್ಲ ಆ ಥರನೇ ಬೀಡ್ ತೊಗೊಳ್ಳಿ. ನಿಮಗೆ ಇದು ಎಲ್ಲಿ ಬರುತ್ತೆ ನೋಡಿ, ಅಲ್ಲಿಕೊಂದು ಲಾಕ್ ಮಾಡ್ಕೊಳ್ಳಿ. ಲಾಕ್ ಆದಮೇಲೆ ಬೀಡ್ ಲಾಕ್, ಮತ್ತು ಇಲ್ಲಿ ಫೈವ್ ಚೈನ್ ತೊಗೊಳೋಣ. One two three four five five chain ತೊಗೊಂಡು ಸ್ವಲ್ಪ ಸೀರೆನ ಟರ್ನ್ ಮಾಡ್ಕೊಳ್ಳೋಣ. ಟರ್ನ್ ಮಾಡ್ಕೊಂಡು ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಸ್ವಲ್ಪ ಫೋಲ್ಡ್ ಮಾಡಿ. ಇಲ್ಲಿ ಫ್ರಂಟ್ ಸೈಡ್ ಕಾಣುತ್ತಲ್ಲ, ಫ್ರಂಟ್ ಫಸ್ಟ್ನೇ ಸಲ ಕಂಬ ಇರುತ್ತೆ ಅಲ್ಲ, ಫಸ್ಟ್ ಕಾಣುತ್ತೆಯಲ್ಲ, ಅದರಿಂದ ಒಳಗೆ ತಗೊಂಡು ಇಲ್ಲಿ ಕಾಣುತ್ತೆ, ಹೋಲ್ ಕಾಣ್ತಿದೆಯಲ್ಲ, ಇದರಿಂದ ಒಳಗಿಂದ ದಾರನ ಎಳ್ಕೊಂಡು ಇಲ್ಲಿ ಲಾಕ್ ಮಾಡೋಣ. ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೋಬೇಡಿ, ಈಸಿನೇ ಇದೆ ಇದು, ತುಂಬಾ ಈಸಿ ಅನಿಸುತ್ತೆ. ಮತ್ತು ಟರ್ನ್ ಮಾಡ್ಕೊಂಡು ಸೀರೆ ಸೀರೆನ ಇಲ್ಲಿ ಕೆಳಗಡೆ, ಇಲ್ಲಿ ಕೆಳಗಿಂದ ಆರ್ಚ್ ಆಯಿತು, ಇನ್ನು ಮೇಲ್ಗಡೆ ಮತ್ತು ಫೈವ್ ಚೈನ್ ಹಾಕೋಣ. One two three four five five ಆದ ಬಳಿಕ ಇಲ್ಲಿ ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಇಲ್ಲಿ ಹೋಲ್ ಕಾಣುತ್ತೆ ಅಲ್ಲ, ಬೀಡ್ ಪಕ್ಕದಲ್ಲಿ ಒಳಗೆ ಮಧ್ಯದಲ್ಲಿ ಕಾಣುತ್ತಿಲ್ಲ, ಅದರಿಂದ ಒಳಗಿಂದ ಪಾರ ಹಾಸ್ಕೊಂಡು ಇಲ್ಲೇ ಪಕ್ಕದಲ್ಲಿಂದ ತಗೊಂಡು ಅಲ್ಲೇ ಲಾಕ್ ಮಾಡಿ. ಒಂದು ಆರ್ಚ್ ಕಾಣುತ್ತಲ್ಲ, ಈ ಥರ ನಮ್ಮ ಮಧ್ಯದಲ್ಲಿ ಬೀಡ್ ಬಂದು ಕೆಳಗೆ ಮತ್ತು ಮೇಲುಗಡೆ ಫೈವ್ ಫೈವ್ ಚೈನ್ ಹಾಕಿ ಈಗ ಈ ಸೈಡನ್ನು ಸ್ವಲ್ಪ ಸಾಡಿನ ಈ ಥರ ತಿರುಗಿಸ್ಕೊಂಡು ಈ ಕಡೆ ಪೆಟಲ್ಗಳನ್ನ ಮಾಡೋಣ. ಟೂ ಚೈನ್ ಟೂ ಚೈನ್ ಹಾಕಿಕೊಂಡು ಸೂಜಿ ಮೇಲೆ ಒಂದು ದಾರ ಸುತ್ಕೊಂಡು ಈ ಫೈವ್ ಚೈನ್ ಇರುತ್ತೆ ಅಲ್ಲ, ಫೈವ್ ಚೈನ್ ಅದರೊಳಗೇ ಮಧ್ಯದಲ್ಲಿ ತಗೊಂಡು ಕಂಬಗಳನ್ನ ಹಾಕೋಬೇಕು. ಎರಡರಲ್ಲೊಂದು ಮಾಡ್ಕೊಂಡು ಎರಡರಲ್ಲೊಂದು, ಮತ್ತು ಸೂಜಿ ಮೇಲೆ ದಾರ ಸುತ್ಕೊಂಡು ಮತ್ತು ಎರಡರಲ್ಲೊಂದು, ಮತ್ತು ಎರಡರಲ್ಲೊಂದು, ಹೀಗೆ ಮೂರು ಕಂಬಗಳನ್ನ ಹಾಕ್ಕೊಂಡು ಮೂರು ಕಂಬಗಳನ್ನ ಹಾಕ್ಕೊಂಡು ಮತ್ತೆ ಟೂ ಚೈನ್. ಇಲ್ಲಿ ಏನು ಮಾಡಬೇಕು, ಮತ್ತೆ ಅದೇ ಫೈವ್ ಚೈನ್ ಒಳಗೆ ಸಿಂಗಲ್ ಲಾಕ್. ಇಲ್ಲೊಂಥರ ಒಂದು ಪೆಟಲ್ ರೆಡಿ ಆಗುತ್ತೆ ಇಲ್ಲಿ. ಮತ್ತು ಟೂ ಚೈನ್, ಮತ್ತು ಕಂಬಗಳನ್ನು ಮೂರು ಕಂಬ ಹಾಕ್ಕೋಬೇಕು. ಒಂದು, ಎರಡು, ಮೂರು, ಮೂರು ಕಂಬ ಹಾಕಿ ಮತ್ತು ಟೂ ಚೈನ್, ಮತ್ತು ಸಿಂಗಲ್ ಲಾಕ್. ಇಲ್ಲಿ ಲಾಕ್ ಮಾಡೋಕ್ಕೆ ಸೂಜಿ ಮೇಲೆ ದಾರನ ತಗೋಬೇಡಿ, ಹಾಗೆ ಸಿಂಗಲ್ ಲಾಕ್ ಮಾಡ್ಕೊಳ್ಳಿ. ಮತ್ತು ಟೂ ಚೈನ್, ಮತ್ತು ಇಲ್ಲಿ ಮೂರು ಕಂಬಗಳನ್ನು ಹಾಕೋಬೇಕು. ಇದೊಂದು ಆರ್ಚ್ ಫ್ಲವರ್ ಥರ ಕಾಣುತ್ತೆ, ಇದು ತುಂಬಾ ಚೆನ್ನಾಗಿರುತ್ತೆ ಇದು. ಇಲ್ಲಿ ಮತ್ತೆ ಸಿಂಗಲ್ ಲಾಕ್ ಹಾಕಬೇಕು. ಇಲ್ಲಿ ತ್ರೀ ಪೆಟಲ್ ಬಂದು ನೋಡಿ, ಇಲ್ಲಿ ಇದು ಕೆಳಗಡೆ ಸೈಡ್ ಆಯಿತು. ಇನ್ನು ಇದೇನು ಸೀರೆನ ಟರ್ನ್ ಮಾಡ್ಕೊಂಡು ಟರ್ನ್ ಮಾಡ್ಕೊಂಡು ಈ ಥರ ಆಗುತ್ತೆ ಇದು. ಇಲ್ಲಿ ಮತ್ತೆ ಟೂ ಚೈನ್ ತಗೊಳ್ಳಿ, ಟೂ ಚೈನ್ ತೊಗೊಂಡು ಮತ್ತೆ ಸೂಜಿ ಮೇಲೆ ಒಂದು ಸಲ ದಾರ ಸುತ್ಕೊಂಡು ಅದೇ ಫೈವ್ ಚೈನ್ ಒಳಗೆ ಮತ್ತೆ ಮೂರು ಕಂಬಗಳನ್ನ ಹಾಕೋಬೇಕು. ಮತ್ತೆ ಮೂರು ಕಂಬ ಹಾಕಿ ಇದೇ ಥರ ಇಲ್ಲಿನೂ ಕೂಡ ಮೂರು ಪೆಟಲ್ಸ್ಗಳು ಬರುತ್ತೆ. ಮತ್ತು ಟೂ ಚೈನ್, ಮತ್ತು ಮೂರು ಕಂಬಗಳನ್ನ ಹಾಕೊಳ್ಳಿ.
ತುಂಬಾ ನೀಟಾಗಿ ಬರುತ್ತೆ ಇದು ಫ್ಲವರ್. ಫ್ಲವರ್ ತ್ರೀ ತ್ರೀ ಮೇಲೆ ತ್ರೀ ಮತ್ತು ಕೆಳಗಡೆ ಮೂರು ಪೆಟಲ್ಗಳು ಬರುತ್ತೆ. ತುಂಬ ನೀಟಾಗಿರುತ್ತೆ ಇದು. ತುಂಬಾ ಈಸಿನೂ ಕೂಡ ಇದೆ, ಬೇಗ ಮುಗಿಯುತ್ತೆ. ಮತ್ತು ಇಲ್ಲೊಂದು ಸಿಂಗಲ್ ಲಾಕ್, ಟೂ ಚೈನ್ ಹಾಕ್ಕೊಳ್ಳಿ. ಮತ್ತು ಇಲ್ಲಿ ಸಿಂಗಲ್ ಲಾಕ್, ಟೂ ಚೈನ್ ಹಾಕಿ ಮತ್ತು ಇಲ್ಲಿ ಸಿಂಗಲ್ ಲಾಕ್ ಮಾಡ್ಕೋಬೇಕು. ಇಲ್ಲಿ ಕೂಡ ತ್ರೀ ಪೆಟಲ್ಸ್ ಬಂದು ಮೇಲುಗಡೆ ತ್ರೀ ಮತ್ತು ಕೆಳಗಡೆ ತ್ರೀ. ಇಲ್ಲಿ ಆರ್ಚ್ ಕಂಪ್ಲೀಟ್ ಮಾಡೋ ಸಂಬಂಧ ಇಲ್ಲಿ ಪಕ್ಕದಲ್ಲಿ ಏನಿರುತ್ತಲ್ಲ ಕೆಳಗಡೆ ಸೈಡು ಅಲ್ಲೊಂದು ನೀಡಲ್ ಮೇಲೆ ಒಂದು ದಾರ ಸುತ್ಕೊಂಡು ಇಲ್ಲಿ ಫಸ್ಟ್ ನಾವು ಹಾಕಿರ್ತೀವಲ್ಲ ಅದರಲ್ಲಿ ಮಧ್ಯದಲ್ಲಿ ಎರಡರಲ್ಲಿ ಒಂದು ಮಾಡು, ಮತ್ತು ಇನ್ನೆರಡರಲ್ಲಿ ಒಂದು ಮಾಡ್ಕೊಂಡು ಕಂಪ್ಲೀಟ್ ಮಾಡಬೇಕು. ಮತ್ತು ಸೂಜಿ ಮೇಲೆ ದಾರ ಸುತ್ಕೊಂಡು ಪಕ್ಕದಲ್ಲಿ ಇರೋ ಒಂದು ಲಾಕ್ ಮಾಡಿ ಮತ್ತು ಎರಡರಲ್ಲೊಂದು ಎರಡರಲ್ಲೊಂದು ಹಾಕಿ ಮತ್ತು ಪಿಕಾಕ್ ರೆಡಿ ಆಗುತ್ತೆ ಇಲ್ಲಿ. ನೋಡಿ ಫ್ರೆಂಡ್ಸ್, ಈ ಥರ ಕಾಣುತ್ತೆ ಇದು. ತುಂಬಾ ನೀಟಾಗಿದೆ. ಇದೇ ತೀರಿ ಇದೇ ರೀತಿ ನೋಡಿ ಫ್ರೆಂಡ್ಸ್, ಇಲ್ಲಿ ಕುಚ್ಚು ಕಟ್ಟಿದ್ದೀನಿ. ವಿದೌಟ್ ಕುಚ್ಚು ನಡೆಯುತ್ತೆ. ಇಲ್ಲಿ ಕುಚ್ಚು ಕಟ್ಟಿ ತೋರಿಸ್ತಾ ಇದ್ದೀನಿ. ವಿದೌಟ್ ನಿಮಗೆ ಕುಚ್ಚು ಬೇಡವಾ ಅಂತಂದರೆ ಇಲ್ಲಿ ಸ್ಮಾಲ್ ಬೀಡ್ ಹಾಕ್ಬೋದು. ನಿಮಗೆ ಕುಚ್ಚು ಬೇಕು ಅಂದರೆ ಒಂದು ಇಲ್ಲಿ ಕುಚ್ಚು ಹಾಕ್ಬೋದು. ಸ್ಮಾಲ್ ಅಷ್ಟೇ ಪೆಟಲ್ಸ್ಗಳೆಲ್ಲ ಚಂದ ತುಂಬಾ ನೀಟಾಗಿ ಬಂದಿದೆ ಫ್ರೆಂಡ್ಸ್. ಇಲ್ಲಿ ಗಮ್ ಕೂಡ ಅಂಟಿಸ್ಬೋದು ನೀವು. ಇಲ್ಲಿ ಈಚೆಗಡೆ ಈ ಕಡೆ ಗಮ್ ಅಂಟಿಸಿದ್ದೀನಿ. ಇಲ್ಲಿ ಗಮ್ ಹಾಕ್ಬೋದು ನೀವು, ಬೇಡ ಅಂದರೆ ಇದೇ ರೀತಿ ಬಿಡ್ಬೋದು. ತುಂಬಾ ನೀಟಾಗಿ ಬರುತ್ತೆ ಫ್ರೆಂಡ್ಸ್. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಆಗಿ. Thank you for watching.